karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇವತ್ತಿನದು ನಿರ್ಗಮನ ಪಥಸಂಚಲನ ಕಾರ್ಯಕ್ರಮ ಅದು ವ್ಯತಿರಿಕ್ತವಾಗಿ ಸನ್ನಿವೇಶದಲ್ಲಿ ನಾವು ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ರಾತ್ರಿ ಇಡೀ ರಾತ್ರಿ ಮಳೆ ಆಗಿದ್ದ ಕಾರಣ ನಮಗೆ ಕ್ವಿಕ್ ಮಾರ್ಚ್ ಮತ್ತು ಸ್ಲೋ ಮಾರ್ಚ್ ಏನು ಮಾಡಬೇಕಾಗಿತ್ತು, ಅದು ಮಾಡೋಕ್ಕೆ ನಮ್ಮ ಪ್ರಕಾರ ಇದು ಆಗಿಲ್ಲ. ಅದಕ್ಕಾಗಿ ನಾವು ಈ ಕವಾಯತ್ಗೆ ಮೊಟಕುಗೊಳಿಸಿ ಈಗ ಮಾತ್ರ ಪೀಲಿಂಗ್ ಆಫ್ಗೆ ನಾವು ಸೀಮಿತಗೊಳಿಸಿದ್ದೀವಿ. ಆದರೆ ಇದು ದಿವಸ ಏನಿದೆ, ನಾವು ಯಾಕೆ ನಿಮ್ಗೆ ಇಷ್ಟು ಮಳೆ ಆಗಿದ್ರು ಕೂಡ ಪೀಲಿಂಗ್ ಆಫ್ ಇಲ್ಲಿ ಮಾಡ್ತಾ ಇದ್ದೀವಿ? ಯಾಕೆಂದ್ರೆ ಈ ದಿವಸ, ಈ ದಿನ ನಿಮ್ಮ ಬದುಕಿನಲ್ಲಿ ಮನೆ ಮರೆಯಲಾರದಂತಹ ನಮ್ಮ ಪ್ರಕಾರ ದಿನ ಇದು. ಈ ಮರೆಯಕ್ಕೆ ನಿಮ್ಗೆ ಯಾವ ಟೈಮ್ಗೆ ನಿಮ್ಗೆ ಆಗಲ್ಲ ಇದು. ಯಾಕೆಂದ್ರೆ ಈ ಒಂದು ನಿಮ್ದು ಕನಸು ಏನಿತ್ತು ಅದು ನಿಜವಾಗಿ ಈಗ ನನಸಾಗ್ತದೆ. ನಾವು ಸರ್ಕಾರಿ ಸರ್ವಿಸ್ ಸೇವೆಗೆ ನಾವು ಸೇರ್ಬೇಕು, ನಾವು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಬೇಕು. ಇದು ಈಗ ನೀವು ಹೊಸ ಬದುಕಿನಲ್ಲಿ ನೀವು ಹೆಜ್ಜೆ ಇಡ್ತಾ ಇದ್ದೀವಿ. ಯಾಕೆಂದ್ರೆ ಇಷ್ಟು ದಿವಸ ನೀವು ತರಬೇತಿದಾರಾಗಿ, ಪ್ರಶಿಕ್ಷಣಾರ್ಥಿಯಾಗಿ ನೀವು ಕೆಲಸ ಮಾಡಿದ್ದೀರಿ. ಆದ್ರೆ ಈಗ ನಿಜವಾದ ಜವಾಬ್ದಾರಿ ಏನಿದೆ ನಿಮ್ಗೆ, ಅದು ನಿಮ್ಗೆ ಸಿಗುತ್ತದೆ. ಮತ್ತೆ ಜವಾಬ್ದಾರಿ ಜೊತೆ ಜೊತೆಗೆ ನಿಮ್ಗೆ ಅಲ್ಲಿ ಒಂದು ಅಕೌಂಟಬಿಲಿಟಿ ಕೂಡ ನಿಮ್ಗೆ ಇರುತ್ತದೆ. ಅದು ಏನ್ ನಿಮ್ಗೆ ಅಥಾರಿಟಿ ಕೊಡ್ತಾ ಕೊಡ್ತಾರೆ ಕೊಡ್ತಾರೆ ನಾವು ಕೊಡ್ತೀವಿ, ಅದರ ಜೊತೆ ಜೊತೆಗೆ ನಿಮ್ಗೆ ಅಕೌಂಟಬಿಲಿಟಿ ಕೂಡ ಆಗುತ್ತದೆ. ಆದರೆ ನಮ್ಮ ಪ್ರಕಾರ ಕಳೆದ ಹತ್ತು ತಿಂಗಳಲ್ಲಿ ನಿಮ್ಮೆಲ್ಲರಿಗೆ ನಿಮ್ಗೆ ವೃತ್ತಿಪರ ಜೀವನ ಆಗ್ಲಿ, ನಿಮ್ದು ವೈಯಕ್ತಿಕ ಜೀವನ ಆಗ್ಲಿ, ಅದು ನಿಮ್ಗೆ ಏನೇನ್ ನಿಮ್ಗೆ ಒಂದು ತರಬೇತಿ ನಾವು ಕೊಡಬೇಕು, ಅದು ನಾವು ತರಬೇತಿ ನಿಮ್ಗೆ ನಾವು ಕೊಟ್ಟಿದ್ದೀವಿ. ಈಗಲೇ ನಮ್ಮ ಕುಮಾರ್ ಅವರು ವಿಸ್ತಾರವಾಗಿ ಅವರು ಹೇಳಿದ್ರಕ್ಕೆ ಯಾವ ಯಾವ ತರಬೇತಿ ಅವರು ಒಳಾಂಗಣದಲ್ಲಿ ಮತ್ತೆ ಹೊರಾಂಗಣದಲ್ಲಿ ಅವರು ಕೊಟ್ಟಿದ್ದಾರೆ. ಆದ್ರೆ ನಾವು ವಿಶೇಷವಾಗಿ ಈಗಿನ ಕಾಲದಲ್ಲಿ ಈ ಸೈಬರ್ ಅಪರಾಧ ಬಗ್ಗೆ, ಸೈಬರ್ ಸೆಕ್ಯೂರಿಟಿ ಬಗ್ಗೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ, ಸೋಷಿಯಲ್ ಮೀಡಿಯಾ ಬಗ್ಗೆ ಈ ಮನೆ ಮನೆ ಮಾತು ಆಗಿದೆ. ಫೋನ್ ಪೇ, ಯು ಪಿ ಐ ಎಲ್ಲರಿಗೆ ಇದು ಮನೆ ಮನೆ ಮಾತು ಆಗಿದೆ. ಅದಕ್ಕಾಗಿ ವಿಶೇಷವಾಗಿ ನಾವು ನಿಮ್ಗೆ ಸೈಬರ್ ಸೆಕ್ಯೂರಿಟಿ, ಸೈಬರ್ ಕ್ರೈಮ್, ಹೊಸ ಹೊಸ ಕ್ರೈಮ್ಗಳು, ಅಪರಾಧಗಳು, ಈಗ ಜನ ಡಿಜಿಟಲ್ ಅರೆಸ್ಟ್ ಬಗ್ಗೆ ಬಹಳ ಮಾತಾಡ್ತಾರೆ. ಇದು ಪದೇ ಪದೇ ನೀವು ಕೂಡ ಕೇಳ್ತಿರ್ಬೇಕು. ಎಲ್ಲ ಯಾರ್ದು ವಿಶೇಷವಾಗಿ ಸೀನಿಯರ್ ಸಿಟಿಜನ್ಗೆ, ಯಾರಿಗೆ ವಯಸ್ಸಾಗದ ಆಗಿರುತ್ತದೆ ಅವ್ರಿಗೆ ಒಂದು ಮಾಡೋದು, ಯಾರ್ದೊಂದು ಪೊಲೀಸ್ ಆಫೀಸರ್ದು ಫೋಟೋ ಅಲ್ಲಿ ಬರುತ್ತೆ ನಿಮ್ಮ ಮೊಬೈಲ್ಗೆ, ಆ ನಂತರ ನಿಮ್ಗೆ ಹೇಳ್ತಾರೆ ನೋಡಿ ನಿಮ್ಮ ಮೇಲೆ ನೀವು ಒಂದು ನಿಮ್ಮ ಇದು ಮೊಬೈಲ್ ಇಂದ ಒಂದು ಯಾವ್ದು ಅಶ್ಲೀಲವಾಗಿ ಚಿತ್ರ ನೀವು ಇದು ಕಲ್ಸಿದ್ದೀರಿ, ಅದಕ್ಕಾಗಿ ನಿಮ್ಮ ಮೇಲೆ ಆಕ್ಷನ್ ಆಗಿದೆ. ಅಥವಾ ಹೇಳ್ತಾರೆ ಇಲ್ಲ ನೋಡಿ ಯಾರು ನೀವು ಏನ ಎನ್ ಡಿ ಪಿ ಎಸ್ ನೀವು ಏನಾದ್ರೂ ಇದು ತರ್ಸ್ಕೊಂಡಿದ್ದೀರಿ, ದುಡ್ಡು ಹಾಕಿದ್ದೀರಿ, ಅದಕ್ಕಾಗಿ ನಿಮ್ಗೆ ಏನಾದ್ರೂ ನಿಮ್ಮ ನಿಮ್ಗೆ ನಿಮ್ಮ ಮೇಲೆ ಆಕ್ಷನ್ ತಗೊಳ್ಬೇಕಾಗತ್ತೆ. ಅಥವಾ ಬೇರೆ ಬೇರೆ ಏನಾದ್ರೂ ಸುಮ್ಮನೆ ಒಂದು ನಿಮ್ಮ ಮೇಲೆ ಒಂದು ಯಾವ್ದು ಒಂದು ಅಪಾದನೆ ಅವರು ಮಾಡಿ ಆ ನಂತರ ನಿಮ್ಗೆ ಹೆದರ್ಸ್ಬಿಡ್ತಾರೆ, ಆ ನಂತರ ನಿಮ್ಗೆ ಗಾಬರಿ ಆಗ್ಬರುತ್ತೆ. ಅದೇ ರೀತಿ ನಾವು ಇನ್ವೆಸ್ಟ್ಮೆಂಟ್ ಫ್ರಾಡ್ ಬಗ್ಗೆ, ಬೇರೆ ಆನ್ಲೈನ್ ಫ್ರಾಡ್ ಬಗ್ಗೆ, ಲೋನ್ ಆಪ್ ಫ್ರಾಡ್ ಬಗ್ಗೆ, ಮತ್ತೆ ಈ ಬೇರೆ ಹಳೆ ಇದೆ ಫಿಶಿಂಗ್ ಇದೆ, ವಿಶಿಂಗ್ ಇದೆ, ಸ್ಮಿಸಿಂಗ್ ಇದೆ, ಎಲ್ಲ ನಿಮ್ಗೆ ನಮ್ಮವರು ಎಲ್ಲ ಸರಿಯಾದಿಂದ ಹೇಳಿದ್ದಾರೆ. ಅದರ ಜೊತೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗ ಏನಿದೆ, ಡೀಪ್ ಫೇಕ್, ಡೀಪ್ ಫೇಕ್ ಆಡಿಯೋಗಳು, ಡೀಪ್ ಫೇಕ್ ವಿಡಿಯೋಗಳು. ಈಗ ಯಾರು ಈಗ ರಾಜ್ಕುಮಾರ್ ಅವರದು, ನಮ್ಮ ಕನ್ನಡ ಕಣ್ಮಣಿ ರಾಜ್ಕುಮಾರ್ ಅವ್ರದ್ದು ಧ್ವನಿ ಈಗ ಸೃಷ್ಟಿ ಮಾಡಕ್ಕೆ ಮಾಡಕ್ಕೆ ಸಿಂಥೆಟಿಕ್ ವಾಯ್ಸ್ ಅದು ಕ್ರಿಯೇಟ್ ಮಾಡಬಹುದು ಡೀಪ್ ಫೇಕ್ ಇದು ಆಡಿಯೋ ಇಂದ. ನಿಮ್ಗೆ ಗೊತ್ತಾಗಲ್ಲ ಇದು ಯಾರೋ ಬೇರೆನವ್ರದ್ದು ವಾಯ್ಸ್ ಇದೆ. ನಾವೇ ಒಂದು ದಿವಸ ನಾನು ಓದ್ತಾ ಇದ್ದೆ, ಒಂದು ಬಹಳ ಒಂದು ಪ್ರಚಲಿತವಾದ ಹಾಡು ಒಂದು ಆಯ್ತು, ಸಯ್ಯಾರ ಮೂವಿದು. ಈ ಸಯ್ಯಾರ ತೂನೆ ತೂ ತೋ ರೂಠಾ ನಹೀ ಹೈ ಮೌಸಮ್ ಜೋ ಹಸ ರೂಠಾ ಆತಿ ಒಂದು ಹಾಡಿತ್ತು. ಅದು ಯಾರು ಕಿಶೋರ್ ಕುಮಾರ್ ಧ್ವನಿಯಲ್ಲಿ, ಲತಾ ಮಂಗೇಶ್ಕರ್ ಧ್ವನಿಯಲ್ಲಿ ಸೃಷ್ಟಿ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಈಗ ಈ ರೀತಿ ಹೊಸ ಹೊಸಕ್ಕೆ ನಾವು ಪರಿಕಲ್ಪನೆ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಜನ ಏನ್ ಮಾಡ್ತಾರೆ, ಒಂದು ಇಂಗ್ಲೆಂಡ್ ನಲ್ಲಿ ಒಂದು ಫ್ರಾಡ್ ಕೇಸ್ ಆಯ್ತು. ಏನ್ ಫ್ರಾಡ್ ಕೇಸ್ ಆಗಿದೆ, ಆ ಕಂಪನಿದು ಸಿಇಒದು ವಾಯ್ಸ್ ಅವರದ್ದು ಮಾಡ್ಕೊಂಡು ಅವರು ಹೇಳಿದ್ರಕ್ಕಿಲ್ಲ ಮೂರ್ಗಿದು ಮಿಲಿಯನ್ ಪೌಂಡ್ ಸ್ವಲ್ಪ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ ಬೇಗ, ಬಹಳ ಒಂದು ಡೀಲ್ ನಾವು ಮಾಡ್ತಾ ಇದೀವಿ. ಅವ್ರಿಗೆಲ್ಲ ಅವ್ರದ್ದು ಓನರ್ ಸಿಇಒ ಮಾತಾಡ್ತಾ ಇದ್ದಾರೆ, ತಕ್ಷಣ ಮೂರು ಮಿಲಿಯನ್ ಮಿಲಿಯನ್ ಅವರು ಪೌಂಡ್ ಅವರು ಟ್ರಾನ್ಸ್ಫರ್ ಮಾಡ್ಬಿಟ್ರು. ಅಲ್ಲಿ ದುಡ್ಡು ಹೋಯ್ತು. ನಂತರ ಗೊತ್ತಾಯ್ತು ಅವ್ರ ಧ್ವನಿ ಇರ್ಲಿಲ್ಲ, ಅದು ಯಾರು ಕ್ಲೋನ್ ಮಾಡ್ಕೊಂಡು ಈ ರೀತಿ ಅವರು ಮಾಡ್ಬಿಟ್ಟಿದ್ದಾರೆ, ಡೀಪ್ ಫೇಕ್ ಅದು ಆಡಿಯೋ ಕ್ರಿಯೇಟ್ ಮಾಡ್ಕೊಂಡು ಈ ರೀತಿ ಮಾಡಿದ್ದಾರೆ. ಈ ರೀತಿ ಎಲ್ಲ ವಿಷಯಗಳ ಬಗ್ಗೆ ಕೂಡ ನಿಮ್ಗೆ ನಾವು ತರಬೇತಿ ನಾವು ನೀಡಿದೀವಿ. ಅದರ ಜೊತೆಗೆ ನಾವು ಹೇಳ್ಬಹುದು ಕಿ ರೇಡಿಯೋ ಆಕ್ಟಿವ್ ಮೆಟೀರಿಯಲ್ ಕಿ ಹ್ಯಾಂಡ್ಲಿಂಗ್ ಹೇಗೆ ಮಾಡಬೇಕು. ನಮ್ಮ ಪ್ರಕಾರ ನಮ್ಮ ದೇಶದಲ್ಲಿ ಯಾವ ಕಡೆ ಇದು ಈ ತರಬೇತಿ ನೀಡಿದ್ದು ಯಾರು ನೀಡ್ತಾ ಇಲ್ಲ. ಆದ್ರೆ ಮೊಟ್ಟ ಮೊದಲಿನ ಸರ್ತಿ ಈಗ ಕೆ ಪಿ ಎ ಮತ್ತೆ ಇದು ಚನ್ನಪಟ್ಟಣದಲ್ಲಿ ಮೊನ್ನೆ ತಾನೇ ಸಂದೇಶ್ ಕುಮಾರ್ ಅವರು ಬಂದು ರೇಡಿಯೋ ಆಕ್ಟಿವ್ ಮೆಟೀರಿಯಲ್, ಈಗ ನಾಳೆ ಏನಾದ್ರೂ ನ್ಯೂಕ್ಲಿಯರ್ ಬಾಂಬ್ ಇದ್ದು ನಮ್ಮ ದೇಶದಲ್ಲಿ ಯಾವ ಕಡೆ ಏನಾದ್ರೂ ಆಯ್ತು, ಅಪ ಇದು ಏನಾದ್ರೂ ಅನಾಹುತ ಆಯ್ತು, ಅಥವಾ ಕೈಗಾ ಇದೆ ನಮ್ಗೆ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಇದೆ, ಅಲ್ಲಿ ಏನಾದ್ರೂ ಆಯ್ತು, ಮೈಸೂರಿನಲ್ಲಿ ಕೆಲವು ಈ ರೀತಿ ಸಂಬಂಧಿತ ಏರಿಯಾಗಳು ಇವೆ, ಅಲ್ಲಿ ಏನಾದ್ರೂ ರೇಡಿಯೇಷನ್ ಆಯ್ತು. ಈಗ ನಾವು ರೇಡಿಯೇಷನ್ ಆಗಿದ ನಂತರ ಏನು ನಾವು ಎಚ್ಚರಿಕೆಗಳು ಮಾಡಬೇಕು, ಆ ನಂತರ ನಾವು ಹೇಗೆ ಎದುರಿಸಬೇಕು, ಇದು ಯಾರಿಗೆ ಗೊತ್ತಿಲ್ಲ. ಅದರ ಬಗ್ಗೆ ಕೂಡ ನಿಮ್ಗೆ ತರಬೇತಿ ನೀಡಲಾಗಿದೆ. ಅದರ ಜೊತೆಗೆ ನಾವು ನೋಡಿ, ನಾವು ಹೇಳ್ತೀವಿ ಬಹಳ ಕಡೆ ಈಗ ನಾವೊಂದು ಟ್ರೆಡಿಷನಲ್ ಮೆಥಡ್ ಏನಿದೆ, ಟ್ರೆಡಿಷನಲ್ ಮೆಥಡ್ ಏನಿದೆ ಕಿ ನಾವು ಡ್ರಿಲ್ ಆಗ್ಲಿ, ಪಿ ಟಿ ಆಗ್ಲಿ, ಫೀಲ್ಡ್ ಕ್ರಾಫ್ಟ್ ಆಗ್ಲಿ, ಮತ್ತೆ ಫಿಸಿಕಲ್ ಫಿಟ್ನೆಸ್ ಆಗ್ಲಿ, ಇದಕ್ಕೆ ಕೂಡ ನಾವು ಒತ್ತು ಕೊಡ್ಬೇಕಾಗತ್ತೆ. ಅದರ ಜೊತೆ ಜೊತೆಗೆ ನಾವು ಮಾಡರ್ನ್ ಔಟ್ಲುಕ್ ಏನಿದೆ ಬೆಳೆಸ್ಕೊಳ್ಬೇಕಾಗತ್ತೆ. ಮಾಡರ್ನ್ ಔಟ್ಲುಕ್ ಏನಿದೆ, ಒಂದು ಇದಕ್ಕೆ ನಾವು ಯಾವುದು ಟೆಕ್ ಸಾವಿ ಆಗ್ಬೇಕು, ಮತ್ತೆ ಸೈಂಟಿಫಿಕ್ ಮೆಥಡ್ಸ್ ಆಫ್ ಇನ್ವೆಸ್ಟಿಗೇಷನ್ ಏನಿದೆ, ವೈಜ್ಞಾನಿಕ ರೀತಿಯಿಂದ ನಾವು ಅದು ನಮ್ಮ ಅದು ಏನು ಇನ್ವೆಸ್ಟಿಗೇಷನ್ ನಾವು ಮಾಡ್ಬೇಕಾಗತ್ತೆ, ಅದು ನಾವು ಮಾಡಬೇಕು. ಮತ್ತೆ ಎಲ್ಲರಿಗಿಂತ ಹೆಚ್ಚಾಗಿ ಇದು ಮಾಡರ್ನ್ ಆಗೋದು ನಮ್ಮ ಪ್ರಕಾರ ಇದಕ್ಕೆ ನಾವು ಸಮಾಜದಲ್ಲಿ ಒಂದು ಸಮಾನ ಸರಿ ಸಮಾನ ರೀತಿಯಿಂದ ನೋಡಬೇಕು ಎಲ್ಲರಿಗೆ. ಅದು ನಾವು ಇಲ್ಲ ಇವರು ಬಹಳ ಶ್ರೀಮಂತ ಇದ್ದಾರೆ, ಇವರು ಬಡವರಿದ್ದಾರೆ, ಇವರು ಈ ಜಾತಿನವರು ಇದ್ದಾರೆ, ಇವರು ಈ ಕಮ್ಯುನಿಟಿನವರು ಇದ್ದಾರೆ, ಆ ರೀತಿ ನಮ್ಗೆ ಮನೋಭಾವನೆ ಇರಬಾರ್ದು. ಈಗ ಮಾಡರ್ನ್ ಔಟ್ಲುಕ್ ನಮ್ಮ ಪ್ರಕಾರ ನಮ್ಮ ಎಲ್ಲರಿಗೆ ಅದು ಇರಬೇಕು. ಆ ಮನೋಭಾವನೆಯಿಂದ ಮತ್ತೆ ನಾವು ಜನರದು ಸೇವೆಗಾಗಿ ನಾವು ಇದ್ದೀವಿ, ಆ ಮನೋಭಾವನೆ ಒಂದು ಇರಬೇಕು. ಎರಡ್ ಸಾವಿರ ಹದಿನಾಲ್ಕನೇ ಸಾಲಿ ಮಾನ್ಯ ಪ್ರಧಾನಿ ಅವರು ಒಂದು ಕಾನ್ಸೆಪ್ಟ್ ಲಾಂಚ್ ಮಾಡಿದ್ರು, ಸ್ಮಾರ್ಟ್ ಪೊಲೀಸ್. ಆದ್ರೆ ಆ ಟೈಮ್ ಅವರು ಹೇಳಿದ್ರು ಎಸ್ ಇಂದ ಏನ ಸ್ಟ್ರಿಕ್ಟ್ ಆಗ್ಬೇಕು ಮತ್ತು ಸೆನ್ಸಿಟಿವ್ ಆಗ್ಬೇಕು, ಎಂ ಏನ್ ಆಗ್ಬೇಕು, ಎಂ ಇಂದ ಮೊಬೈಲ್ ಆಗ್ಬೇಕು ಮತ್ತೆ ಮಾಡರ್ನ್ ಆಗ್ಬೇಕು ಹೇಳಿದ್ರು. ಎ ಏನಿದೆ ಅಲರ್ಟ್ ಆಗ್ಬೇಕು, ಆ ನಂತರ ಅಕೌಂಟೇಬಲ್ ಆಗ್ಬೇಕು. ಆರ್ ಏನಿದೆ ರಿಲಯಬಲ್ ಆಗ್ಬೇಕು, ರೆಸ್ಪಾನ್ಸ್ ಇದು ರೆಸ್ಪಾನ್ಸಿವ್ ಆಗ್ಬೇಕು. ಮತ್ತೆ ಟಿ ಏನಿದೆ ಟೆಕ್ ಸಾವಿ ಆಗ್ಬೇಕು ಮತ್ತೆ ಟ್ರೆಂಡ್ ಇರಬೇಕು. ಇದು ಸ್ಮಾರ್ಟ್ ಪೊಲೀಸಿಂಗ್ ಇದು ಐದು ಅವರು ಹೇಳಿದ್ರು. ಈಗ ಕಳೆದ ವರ್ಷ ಐವತ್ತೊಂಬತ್ತನೇ ಇದು police conference, D G P police conference ಅಲ್ಲಿ ಭುವನೇಶ್ವರ್ನಲ್ಲಿ ಆಗಿತ್ತು. ಆ ಕಾಲಕ್ಕೆ ಅವರು ಇನ್ನೊಂದು ಹೊಸ ಇದು ಅವರು ಕೊಟ್ರು ಸ್ಮಾರ್ಟ್ದು. ಅದು ಎಸ್ ಏನ್ ಹೇಳಿದ್ರು, ಸ್ಟ್ರಾಟಜಿಕ್ ಹೇಳಿದ್ರು. ಮೊದಲೇ ಎಸ್ ಏನಿದೆ ಅದು ಸೆನ್ಸಿಟಿವ್ ಮತ್ತೆ ಸ್ಟ್ರಿಕ್ಟ್ ಇತ್ತು, ಈಗ ಸ್ಟ್ರಾಟಜಿಕ್ ಹೇಳ್ತಾ ಇದ್ದಾರೆ. ಎಂ ಏನಿದೆ ಈಗ ಅವರು ಮೆಟಿಕ್ಯುಲಸ್ ಹೇಳ್ತಾ ಇದ್ದಾರೆ. ಎ ಏನಿದೆ ಈಗ ಅಡಾಪ್ಟೇಬಲ್ ಹೇಳ್ತಾ ಇದ್ದಾರೆ. ಆರ್ ಏನಿದೆ ರಿಲಯಬಲ್ ಹೇಳ್ತಾ ಇದ್ದಾರೆ. ಟಿ ಏನಿದೆ ಟ್ರಾನ್ಸ್ಪರೆಂಟ್ ಹೇಳ್ತಾ ಇದ್ದಾರೆ. ಆದ್ರೆ ನಮ್ ಪ್ರಕಾರ ಇನ್ನೂ ನಮ್ ಪ್ರಕಾರ ನಾವು ನಮ್ಮ ಪೇದೆಗಳಿಗೆ ನಾವು ಮಾಡಿದ್ರೆ ಅಥವಾ ಲೋವರ್ ಫಾರ್ಮೇಶನ್ ಏನಿದೆ ನಮ್ಮ ಪೊಲೀಸ್ ಇಲಾಖೆಗೆ ಅವರ ಸಲುವಾಗಿ ನಾನು ಏನು ಸ್ಮಾರ್ಟ್ ನಾನು ಹೇಳ್ತೀನಿ, ಅವರು ಫಸ್ಟ್ ಎಸ್ ಇಂದ ಸೆನ್ಸಿಟಿವ್ ಇರಬೇಕು, ಅದು ಬಹಳ ಇಂಪಾರ್ಟೆಂಟ್. ಎಂ ಇಂದ ಮಾಡರ್ನ್ ಇರಬೇಕು, ಎ ಇಂದ ಅವರು ಅಕೌಂಟೇಬಲ್ ಆಗ್ಬೇಕು, ಆರ್ ಇಂದ ರೆಸ್ಪಾನ್ಸಿವ್ ಇರಬೇಕು, ಮತ್ತೆ ಟಿ ಇಂದ ಅವರು ಟೆಕ್ ಸ್ಯಾವಿ ಆಗ್ಬೇಕು. ಇಷ್ಟು ಏನಿದೆ ನಮ್ಮ ಪ್ರಕಾರ ಇವತ್ತಿನ ಕಾಲದಲ್ಲಿ ನಮ್ಮ ಕಾನ್ಸ್ಟೇಬಲ್ ಆಗ್ಲಿ, ಹೆಡ್ ಕಾನ್ಸ್ಟೇಬಲ್ ಆಗ್ಲಿ, ಎಸ್ ಐಗಳು ಆಗ್ಲಿ, ಪಿ ಎಸ್ ಐಗಳು ಆಗ್ಲಿ, ಅವರಿಂದ ನಮ್ಗೆ ನಿರೀಕ್ಷೆ ಇದೆ. ಯಾಕೆಂದ್ರೆ ನೀವು ಫಸ್ಟ್ ಏನಿದ್ದಕ್ಕೆ ಸೆನ್ಸಿಟಿವ್ ಆಗೋದು. ಸೆನ್ಸಿಟಿವ್ ಏನರ್ಥ? ನಿಮ್ ಕಡೆ ಯಾವಾಗ ನೀವು ಕೂಡ ಬಹಳ ಕಡೆ ನೀವು ನಿಮ್ಮ ತಂದೆ ತಾಯಿ ಜೊತೆಗೆ ಅಥವಾ ನೀವು ಆಗ್ಲಿ ಯಾವ ಒಂದು ಕಂಪ್ಲೇಂಟ್ ಕೊಡಕ್ಕೆ, ಯಾವ ಒಂದು ದೂರು ತಗೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿರಬಹುದು ಹಳೆ ಕಾಲದಲ್ಲಿ. ಆ ಕಾಲಕ್ಕೆ ಯಾವ ರೀತಿ ನಿಮ್ಗೆ ಪೊಲೀಸ್ನವರು ನೋಡಿದ್ದಾರೆ, ಯಾವ ರೀತಿ ಮಾತಾಡಿದ್ದಾರೆ, ಯಾವ ರೀತಿ ವರ್ತನೆ ಮಾಡಿದ್ದಾರೆ, ಅದು ಬಹಳ ಮುಖ್ಯ. ಅದು ಇಂಪಥಿ ಏನಿದೆ ಅದು ಬಹಳ ಮುಖ್ಯ ಇದೆ. ನಾವು ಇಂಪಥಿ ತೋರಿಸ್ಬೇಕು. ನೀವು ನಾಳೆ ಹೋಗ್ತೀರಿ, ಆದ್ರೆ ನೀವು ಮರಿಬಾರ್ದು. ಇಲ್ಲ ನೀವು ಕೂಡ ಮೊನ್ನೆ ಏನಿದೆ ಮೊನ್ನೆವರೆಗೆ ನೀವು ಕೂಡ ಪೊಲೀಸ್ನಲ್ಲಿ ಇರ್ಲಿಲ್ಲ. ನೀವು ಏನಾಕಿ ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸ್ ಕಡೆಯಿಂದ ನಿಮ್ಗೆ ಏನ್ ನಿರೀಕ್ಷೆ ಇರುತ್ತದೆ ಅದೇ ರೀತಿ ನೀವು ನಮ್ಮ ಪ್ರಕಾರ ಯಾರು ದೂರದಾರ್ ಬಂದ್ರೆ ಅವ್ರ ಜೊತೆಗೆ ನೀವು ವರ್ತನೆ ಮಾಡಬೇಕು. ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಮತ್ತೆ ನಾನು ಬೇರೆ ವಿಷಯ ಜಾಸ್ತಿ ನಾನು ಹೇಳಲ್ಲ, ಆದ್ರೆ ಟೆಕ್ ಸಾವಿ ಏನಿದೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ಇದು ಕಾಲ್ ಬದಲಾವಣೆ ಆಗ್ತಾ ಇದೆ. ಈಗ ಬ್ಲಾಕ್ ಚೈನ್ ಟೆಕ್ನಾಲಜಿ ಹೇಳ್ತೀವಿ, ಈಗ ಕ್ವಾಂಟಮ್ ಕಂಪ್ಯೂಟಿಂಗ್ ಬರ್ತಾ ಇದೆ, inter internet of the things ಬರ್ತಾ ಇದೆ. ಈಗ ಡೈಲಿ ನಾವು ನೋಡ್ತಾ ಇದ್ವಿ ಜನರೇಟಿವ್ ಎ ಐ ಬರ್ತಾ ಇದೆ. ಇದು ನೀವು ಏನ್ ಕಲ್ತಿದ್ದೀರಿ ಅದು ನಾವು ಅಪ್ಡೇಟ್ ಮತ್ತೆ ಅಪ್ಗ್ರೇಡ್ ನಾವು ಮಾಡ್ತಾನೆ ಇರ್ಬೇಕು. ನಾವು ಮತ್ತೆ ಯಾವ ರೀತಿ ಹೊಸ ಹೊಸ ಇದು ಹ್ಯಾಂಡಲ್ ಮಾಡ್ಬೇಕು. ಈಗ ಬಾಡಿ ಆನ್ ಕ್ಯಾಮ್ರಾ ಇದೆ, ಬೇರೆ ಬೇರೆ ಅದು ಇದು ಕ್ಯಾಮ್ರಾಗಳು ಆಗ್ಲಿ ಅಥವಾ ಬೇರೆ ಆಪ್ ಆಗ್ಲಿ, ಇದು ಯಾವ ರೀತಿ ಯೂಸ್ ಮಾಡಬೇಕು, ಅದು ನಮ್ಮ ಪ್ರಕಾರ ನಾವು ಕಲಿತಾ ಇರಬೇಕು ಮತ್ತೆ ನಿಮ್ಗೆ ಏನು ಕಲ್ತಿದ್ದೀರಿ ಅದು ಉಪಯೋಗ ಮಾಡಬೇಕು.